ಕೇಂದ್ರ ಸರ್ಕಾರಿ ನೌಕರರ ವಿರುದ್ಧ ಲಂಚ ಆರೋಪ, ಸಿಬಿಐ ಅನುಮೋದನೆ ಅಗತ್ಯವಿಲ್ಲ, ರಾಜ್ಯ ಪೊಲೀಸರು ತನಿಖೆ ನಡೆಸಬಹುದು, ಸುಪ್ರೀಂ ಕೋರ್ಟ್ ಹೇಳಿಕೆ. ಬಾಂಗ್ಲಾದೇಶ ಸಂಸತ್ ಚುನಾವಣೆ, ಅಧಿಕಾರಿಗಳ ಕುಟುಂಬಗಳಿಗೆ ವಾಪಸ್ಸಾಗಲು ಭಾರತ ಸೂಚನೆ. ಬಾಂಗ್ಲಾ ಭದ್ರತಾ ಪರಿಸ್ಥಿತಿ ಗಮನದಲ್ಲಿಟ್ಟು ಮುನ್ನೆಚ್ಚರಿಕಾ ಕ್ರಮ. ಮನೆಗೆಲಸದ ಬಾಲಕಿಯ ಮೇಲೆ ದೈಹಿಕ ದೌರ್ಜನ್ಯ, ಗಂಭೀರ ಗಾಯ, ವೆಂಟಿಲೇಟರ್ ನೆರವು, ಸಿಆರ್ಪಿಎಫ್ ಕಾನ್ಸ್ಟೇಬಲ್ ಹಾಗೂ ಪತ್ನಿಯ ಬಂಧನ. ಗ್ರೇಟರ್ ನೋಯ್ಡಾದಲ್ಲಿ ನಡೆದ ಘಟನೆ. ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಸಹಭಾಗಿತ್ವದ ಬದಲಿಗೆ ಶಿಕ್ಷೆ ನೀಡ್ತಾ ಇದೆ, ಆರ್ಥಿಕ ಅಧಿಕಾರವಿಲ್ಲದಂತೆ ಮಾಡ್ತಾ ಇದೆ. ದಕ್ಷಿಣ ಭಾರತ ಸಮಾಜವಾದಿ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಕ್ರೋಶ. ಉಡುಪಿ ಪರ್ಯಾಯ ಮೆರವಣಿಗೆ ವೇಳೆ ಕೇಸರಿ ಧ್ವಜ ಪ್ರದರ್ಶನ, ಜಿಲ್ಲಾಧಿಕಾರಿ ಸ್ವರೂಪ ಟೀಕಿ ವಿರುದ್ಧ ಸಿಎಂಗೆ ದೂರು. ಕಾಂಗ್ರೆಸ್ ಮಾನವ ಹಕ್ಕುಗಳ ವಿಭಾಗದಿಂದ ದೂರು ಸಲ್ಲಿಕೆ. ಮೇಲಾಧಿಕಾರಿಗಳ ಕಿರುಕುಳ, ದಯಾಮರಣಕ್ಕೆ ಅನುಮತಿ ನೀಡಿ ರಾಷ್ಟ್ರಪತಿಗೆ ಪತ್ರ ಬರೆದ ಗದಗ ಹೋಬಳಿ ಗ್ರಾಮ ಆಡಳಿತಾಧಿಕಾರಿ ಯೋಗೀಶ್ ಕುರಹಟ್ಟಿ. ಬೊಲೆರೋ ಪಿಕಪ್ ವಾಹನ ಟಾಟಾ ಏಸ್ಗೆ ಲಾರಿ ಡಿಕ್ಕಿ, ಐವರು ಸ್ಥಳದಲ್ಲೇ ಸಾವು, ಇಬ್ಬರಿಗೆ ಗಂಭೀರ ಗಾಯ. ರಾಯಚೂರು ಸಿಂಧನೂರು ಬಳಿ ನಡೆದ ಭೀಕರ ಅಪಘಾತ. ಭಟ್ಕಳದ ಮಹಿಳೆಯರಿಗೆ ಅಶ್ಲೀಲ ಸಂದೇಶ, ಬ್ಲಾಕ್ ಮೇಲ್, 18 ನಕಲಿ ಇಮೇಲ್ ಐಡಿ ಹೊಂದಿದ ಯುವಕನ ಬಂಧನ. 19 ವರ್ಷದ ಮೆಹ್ರಾನ್ ಮೆಹ್ತಾಬ್ ಬಂಧಿತ ಆರೋಪಿ. ಮುಡಾ ಅಕ್ರಮ ನಿವೇಶನ ಹಂಚಿಕೆ ಹಗರಣ, ಮಾಜಿ ಆಯುಕ್ತ ಜಿಟಿ ದಿನೇಶ್ ಕುಮಾರ್ ಜಾಮೀನು ಅರ್ಜಿ ವಜಾಗೊಳಿಸಿದ ಹೈಕೋರ್ಟ್. ಗ್ರೀನ್ಲ್ಯಾಂಡ್ ವಶಪಡಿಸುವ ನಿರ್ಧಾರದಿಂದ ಹಿಂದೆ ಸರಿಯಲ್ಲ, ಆ ದೇಶವನ್ನ ಪಡೆದುಕೊಳ್ಳುವುದನ್ನ ನಿರಾಕರಿಸಲಾಗದು, ಎಐ ಚಿತ್ರದ ಮೂಲಕ ಟ್ರಂಪ್ ಸಂದೇಶ. ಇಂದು ಭಾರತ ನ್ಯೂಜಿಲೆಂಡ್ ಪ್ರಥಮ ಟಿ20 ಪಂದ್ಯ. 785 ದಿನಗಳ ಬಳಿಕ ಎಡಗೈ ಬ್ಯಾಟರ್ ಇಶಾನ್ ಕಿಶಾನ್ ಕಣಕ್ಕೆ, ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ನಡೆಸುವುದಾಗಿ ಹೇಳಿಕೆ.